Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಫೋನ್ನಲ್ಲಿ ನೀವೆಲ್ಲಾನು ರೆಡಿ ಮಾಡ್ಕೊಂಡಿರಿ, ನಾನು ಕರ್ಕೊಂಡ್ ಬರ್ತೀನಿ ಮೀನನ್ನ ಅಂತ ಹೇಳ್ತಾ ಇರ್ತಾನೆ. ಮಗ ಎಲ್ಲೋ ಟ್ರೀಟು ಅಂತ ಸೂರ್ಯನ್ ಫ್ರೆಂಡ್ಸ್ ಕೇಳ್ತಾರೆ. ಯಾಕಪ್ಪ ಟ್ರೀಟು, ಕಾರ್ ತಗೊಂಡಲ್ಲ ಅದಕ್ಕ ಅಂತ ಸೂರ್ಯ ಹೇಳ್ತಾನೆ. ಕಾರ್ ತಗೊಂಡಿದ್ದಷ್ಟೇ ಅಲ್ಲ, ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡಿಂಗ್ ಅಲ್ಲ ಅವ್ರೆ, ಇಬ್ರು ಇವಾಗ ಸೆಲೆಬ್ರಿಟಿಗಳು ಬೇರೆ ಆಗಿದ್ದೀರಾ, ಅದಕ್ಕಾದ್ರೂ ನನ್ಗೆ ಪಾರ್ಟಿ ಬೇಕೇ ಬೇಕು ಅಂತ ಸೂರ್ಯನ್ ಫ್ರೆಂಡ್ಸ್ ಕೇಳ್ತಾರೆ. ಲೇ, ಪಾರ್ಟಿ ಬೇಕು ಅಂತ ಯಾಕ್ರು ಅಷ್ಟು ದೂರದಿಂದ ಬಂದಿದ್ದೀರಾ, ಹೋಗ್ಲಿ ಬಿಡಿ, ಇವತ್ತು ಸಂಜೆನೆ ನಿಮ್ಗೆ ಎಲ್ರಿಗೂ ಫುಲ್ಲು ಅಂದ್ರೆ ಫುಲ್ ಮೀಲ್ಸ್ ಕೊಡಿಸ್ತೀನಿ ಅಂತ ಹೇಳಕ್ ಬಂದೆ, ಬಂದ್ಬಿಡ್ತಾರೆ ಹಾಳ್ ಮಾಡೋದಕ್ಕಂತಾನೆ ಅಂತ ಸೂರ್ಯ ಫ್ರೆಂಡ್ಸ್ ಕೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮೀನಾ ಬರ್ತಾಳೆ. ಏಯ್ ಮೀನಾ, ನೀನೇನೆ ನೀನು ಮತ್ತೆ ಏನ್ ಸಮಾಚಾರ ಅಂತ ಸೂರ್ಯ ಕೇಳ್ತಾನೆ. ನಿಮ್ಗೆ ಊಟ ತಗೊಂಡ್ ಬಂದಿದ್ದೀನಿ, ಮನೆಗ್ ಊಟಕ್ ಬನ್ನಿ ಅಂದ್ರೆ ಕೆಲ್ಸ ಅಂತೀರಾ, ಆಮೇಲೆ ನನ್ಗೆ ಬೈತೀರಾ ಯಾಕೆ ಊಟ ತಗೊಂಡ್ ಬಂದಿಲ್ಲ ಅಂತ ಅಂತ ಮೀನಾ ಹೇಳ್ತಾಳೆ. ನಾನ್ ಯಾವಾಗ್ಲೇ ಬೈದೆ ನೀನು ಅಂತ ಸೂರ್ಯ ಕೇಳ್ತಾನೆ. ನನಗ್ ಗೊತ್ತು, ನಿಮ್ ಲೈಫ್ಗೆ ನಾನೇ ಸಿ ಸಿ ಟಿವಿ, ನಿಮ್ ಬಗ್ಗೆ ಎಲ್ಲ ನನ್ಗೆ ಚೆನ್ನಾಗ್ ಗೊತ್ತಿದೆ ಅಂತ ಮೀನಾ ಹೇಳ್ತಾಳೆ. ಸಿಸ್ಟರ್ ಏನ್ ಊಟ ತಂದಿದ್ದೀರಾ ಅಂತ ಚೇತನ್ ಕೇಳ್ತಾನೆ. ಇವ್ರಿಗಿಷ್ಟ ಅಂತ ಬಿಸಿಬೇಳೆ ಬಾತ್ ಮಾಡ್ಕೊಂಡ್ ಬಂದಿದ್ದೀನಿ, ಜೊತೆಗೆ ದಾಳಿಂಬೆ ಗೋಡಂಬಿ ದ್ರಾಕ್ಷಿ ಹಾಕಿ ಮೊಸರನ್ನ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಓಹೋ ಸೂರ್ಯ ಜಮಾಯ್ಸ್ ಜಮಾಯ್ಸು ಅಂತ ಚೇತನ್ ಹೇಳ್ತಾನೆ. ಅವ್ರಿಗ್ ಮಾತ್ರ ಅಲ್ಲ ನಿಮ್ಗೂ ತಂದಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಏನ್ ಬೇಡ ಇವಾಗ ಸದ್ಯಕ್ಕೆ, ನಿನ್ ಬಾಯ್ಲಿ ನಿನ್ ಜೊತೆ ನನಗ್ ಸ್ವಲ್ಪ ಕೆಲ್ಸ ಇದೆ ಅಂತ ಸೂರ್ಯ ಹೇಳ್ತಾನೆ. ಎಲ್ಲಿಗ್ರಿ, ಸರಿ ಊಟ ಏನ್ ಮಾಡೋದು ಅಂತ ಮೀನಾ ಕೇಳ್ತಾಳೆ. ಸರಿ ಕೊಡಿಲಿ, ತಗೊಳ್ರಪ್ಪ ಇದನ್ನ ಇಟ್ಕೊಳ್ಳಿ, ಪಾರ್ಟಿ ಬೇಕು ಪಾರ್ಟಿ ಬೇಕಂತ ಕೇಳ್ತಾ ಇದ್ರಲ್ಲ, ಇದ್ರಲ್ಲಿ ದಾಳಿಂಬೆ ಗೋಡಂಬೆ ಹಾಕಿರೋ ಮೊಸರನ್ನ ಹಾಗೇನೆ ಬಿಸಿಬೇಳೆ ಬಾತಿದೆ, ಎಲ್ರು ತಿನ್ಕೊಂಡು ಮಜಾ ಮಾಡಿ, ನಾನ್ ನನ್ನ ಹೆಂಡ್ತಿನ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸೂರ್ಯ ಮೀನನ್ ಕರ್ಕೊಂಡು ಹೋಗ್ತಾನೆ. ಸೂರ್ಯ ಮೀನನ್ನ ಇಡೀ ಸಿಟಿ ಸುತ್ತಿಸ್ತಾ ಅವಳಿಗೆ ಏನ್ ಇಷ್ಟ ಎಲ್ಲಾನು ತಿನ್ನಿಸ್ತಾ, ಅದಾದ್ಮೇಲೆ ದೇವಸ್ಥಾನಕ್ ಕರ್ಕೊಂಡೋಗಿ, ಅದಾದ್ಮೇಲೆ ಫಿಲಮ್ ಕರ್ಕೊಂಡೋಗಿ ಕೊನೆಗೆ ಪಾರ್ಕ್ ಬರ್ತಾರೆ. ಇಬ್ರು ತುಂಬಾನೇ ಖುಷಿಯಾಗಿರ್ತಾರೆ. ರೀ ನಿಜವಾಗ್ಲೂ ತುಂಬಾನೇ ಒಳ್ಳೆ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀರಾ, ಆಮೇಲೆ ಆ ರೆಡ್ ಕಲರ್ ಮೀನ್ ನೋಡುದ್ರಾ, ಏನ್ ಸಖತ್ತಾಗಿತ್ತಲ್ವಾ, ಹೋಗ್ಲಿ ಆ ದೊಡ್ಡ ದೊಡ್ಡ ನೀಲಿ ಕಲರ್ ಮೀನೆಲ್ಲ ನೋಡುದ್ರಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ನಾನೇನು ನೋಡ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಇಲ್ವಾ, ಮತ್ತಿನ್ನೇನ್ ನೋಡ್ತಾ ಇದ್ರಿ ನೀವು ಅಂತ ಮೀನಾ ಹೇಳ್ತಾಳೆ. ನಾನು ಮೀನ್ ನೋಡ್ಲಿಲ್ಲ, ಮೀನನ್ ಮಾತ್ರ ನೋಡ್ತಾ ಇದ್ದೆ. ಬೈಕು ಅಂದ್ರೆ ಸ್ಪೆಂಡ್ರು, ಲೈಫು ಅಂದ್ರೆ ನನ್ ಹೆಂಡ್ರು. ಇದನ್ನ ನಾನೇ ನನ್ ಫ್ರೆಂಡ್ಸ್ ಗಾಡಿ ಮೇಲೆಲ್ಲ ಬರ್ದ್ಬಿಟ್ಟಿದ್ದೆ. ಅದನ್ನ ಯಾರ್ ನೋಡ್ತಾರೆ, ಏನ್ ಹೇಳ್ತಾರೆ, ನೋಡ್ತಾರ, ನೋಡಿ ನಗ್ತಾರ, ಅಳ್ತಾರ, ಏನ್ ಮಾಡ್ತಾರೆ ಅಂತ ನೋಡ್ತಾ ಇದ್ನೆ ಹೊರ್ತು ನಾನ್ ಬರ್ದಿದ್ ಸಾಲ್ಗಳು ನನ್ ಲೈಫಲ್ಲೇ ಏನ್ ಮಹತ್ವ ಪಡ್ಕೊಂಡಿದೆ ಅನ್ನೋದು ನನ್ಗೆ ಗೊತ್ತೇ ಇರ್ಲಿಲ್ಲ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮೀನಾ ಸೂರ್ಯಂಗ್ ಮುತ್ಕೊಡ್ತಾಳೆ. ಓಹೋ, ಈ ತರ ಪಂಚ್ ಲೈನ್ ಗಳೆಲ್ಲ ಹೊಡಿತಾ ಇದ್ರೆ ಅವಾಗ ಅವಾಗ ಉಮ್ಮ ಅಂತ ಸಿಗ್ತಾ ಇರತ್ತೆ ಅಂತ ಗೊತ್ತಾಯ್ತು. ಹದ್ನೆಂಟು ದಿನ ನಡೆದಿದ್ ಕುರುಕ್ಷೇತ್ರದಲ್ಲಿ ಹದ್ನೆಂಟು ಹದ್ ಅಧ್ಯಾಯಗಳನ್ನ ಬರದ್ನಂತೆ. ಎಂಟು ತಿಂಗಳಿಂದ ನನ್ ಜೊತೆ ಇದೀಯ ನೀನು, ನಮ್ಮಿಬ್ರದು ಒಂದಾದ್ರೂ ಕತೆ ಬೇಡ್ವಾ ಅಂತ ಹೇಳಿ ಮೀನಾಗೋಸ್ಕರ ಸೂರ್ಯ ಸಾಂಗ್ ಆಡ್ತಾ ಇರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡು ಸೂರ್ಯ ತೋರಿಸ್ತಾ ಇರೋ ಪ್ರೀತಿ ಎಲ್ಲ ನೋಡಿ ಮೀನಾ ಅಂತೂ ತುಂಬಾನೇ ಖುಷಿಯಲ್ಲಿ ಕಳ್ದೆ ಹೋಗಿರ್ತಾಳೆ. ವಿಧಾನಸೌಧ, ಹೈಕೋರ್ಟ್ ಇದನ್ನೆಲ್ಲ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನೋಡಿದ್ದು ಅಂತ ಮೀನಾ ಹೇಳ್ತಾಳೆ. ಓ, ಶಾಲಾ ಬಾಲಕಿ ಆಗಿದ್ದಾಗ ಆವಾಗ್ಲೇನೆ ನೀನ್ ಕೋರ್ಟ್ ಎಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ಯಾ, ಪೂಲನ್ ದೇವಿನಾ ನೀನು ಅಂತ ಸೂರ್ಯ ಕೇಳ್ತಾನೆ. ಹೌದು, ದೇವಾಲಯ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಅದು ದೇವಾಲಯ ಅಲ್ಲ ಕಣಮ್ಮ, ನ್ಯಾಯಾಲಯ ಅದು. ನ್ಯಾಯನ ನಂಬ್ಕೊಂಡ್ ಅಲ್ಲಿಗೆ ಹೋದವ್ರು ನ್ಯಾಯಕ್ಕಿಂತ ಅನ್ಯಾಯ ಮಾಡ್ಕೊಂಡ್ ಬಂದಿರೋರೇ ಜಾಸ್ತಿ, ಗೊತ್ತಿದ್ಯಾ ನಿನ್ಗೆ? ಅಂದ್ರೆ ಇವಾಗ ನೋಡು, ರೂಮ್ ನಲ್ಲಿರೋ ಗಂಡ ಹೆಂಡ್ತಿ ರೂಮರ್ಸಿಗೆ ಕಿವಿ ಕೊಟ್ಟು, ಗಂಡ ಹೆಂಡ್ತಿ ಕೈ ಕೊಟ್ಟು, ಹೆಂಡ್ತಿ ಗಂಡನ್ ಕೈ ಕೊಟ್ಟು, ಮಾನ ಮರ್ಯಾದೆನೆಲ್ಲ ಬೀದಿಲ್ ಬಿಟ್ಟು ಒಬ್ರಿಗೊಬ್ರು ಡೈವರ್ಸ್ ಕೊಟ್ಕೊಂಡು ಅವ್ರ ಜೀವನನೇ ಹಾಳ್ ಮಾಡ್ಕೊಬಿಡ್ತಾರೆ. ಹಂಗೇನೆ ನಿಂಗೊಂದ್ ಮಾತ್ ಕೇಳಲ್ಲ ಅಲ್ವೇ, ನನ್ ಸರಿ ಇಲ್ಲ, ಎಣ್ಣೆ ಪಾರ್ಟಿ, ಕಿರಿಕ್ ಪಾರ್ಟಿ, ಬಾಯ್ ಬಾಯ್ ಬಂದಾಗೆಲ್ಲ ಬೈದಾಕ್ಬಿಟ್ಟು ನಿನ್ನ ಕತ್ತಿಡ್ದು ಆಚೆ ಎಲ್ಲ ದಬ್ಬುದ್ರುನು ಅದೆಂಗೆ ಬಂದ್ ಬಂದ್ ನಿನ್ ನನ್ನನ್ನ ಅಂಟ್ಕೊಂತಾನೆ ಇರ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮನ್ ಮಡ್ಲಿಗಿಂತ ಅಪ್ಪನ್ ಎಗ್ಲೇ ಚೆನ್ನಾಗಿರ್ತಾ ಇತ್ತು. ನಾನ್ ಬಿದ್ದಾಗ್ಲೆಲ್ಲ ಅಪ್ಪ ಅಂತಾನೆ ಕರಿತಾ ಇದ್ನಂತೆ. ಅಂತ ಅಪ್ಪನ್ ಪ್ರೀತಿ ಮರ್ಸಿದ್ದೆ ನೀವು. ಅವ್ರಿಲ್ದೆ ಒಂದೇ ಒಂದ್ ಕ್ಷಣ ಕೂಡ ನಾನು ಇರ್ತೀನಿ ಅಂತ ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ಅಂತ ವ್ಯಕ್ತಿನ ಮರ್ಸಿದ್ದೆ ನೀವು. ಆದ್ರೆ ನೀವು ಪ್ರೀತಿ ತೋರ್ಸೋದೇನಾದ್ರೂ ನಿಲ್ಸಿದ್ರೆ ಖಂಡಿತವಾಗ್ಲೂ ನಾನಂತೂ ಬದುಕಿರಲ್ಲ ಅಂತ ಮೀನಾ ಹೇಳ್ತಾಳೆ. ಏ ಏನೇ ಇದೆಲ್ಲ ಅಂತ ಸೂರ್ಯ ಹೇಳ್ತಾನೆ. ಮತ್ತೆ ಎಲ್ಲಾ ಕಡೆ ಸುತ್ತಾಡ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಮನೆಗ್ ಬರ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಮನೋಜ ಅಮ್ಮ ಅಮ್ಮ ಅಂತ ಕೂಗ್ತಾ ಇರ್ತಾನೆ. ಏನ್ರೋ ಗಂಡ ಹೆಂಡತಿ ಇಬ್ರುನು ಏನೋ ವಿಷಯ ಹೇಳಕ್ ಬಂದಿರೋ ತರ ಇದೆ ಅಂತ ಶಾಂತಿ ಹೇಳ್ತಾಳೆ. ಹೇಳೋದೇನಿಲ್ಲ, ಹೇಳೋದಷ್ಟೇ ಅಮ್ಮ ಅಂತ ಮನೋಜ್ ಹೇಳ್ತಾನೆ. ಹೇಳ್ತೀವತ್ತೆ, ಆದ್ರೆ ಇದೇನತ್ತೆ ಮನೆ ಮುಂದೆ ಚಪ್ಲಿಗಳಿಲ್ಲ, ಕಾರ್ಗಳಿಲ್ಲ, ಪ್ರಶ್ನವ್ರಿಲ್ಲ, ಏನತ್ತೆ ಮನೆ ಇಷ್ಟೊಂದ್ ಸೈಲೆಂಟ್ ಆಗಿದೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಏನಮ್ಮ ಹೇಳ್ತಾ ಇದೀಯ ನೀನು? ಅಲ್ಲಮ್ಮ ಅದೆಲ್ಲ ಇರೋದಕ್ಕೆ ಮನೆ ನ್ಯೂಸ್ ಚಾನಲ್ ಹೇಳು ಅಂತ ಶಾಂತಿ ಹೇಳ್ತಾಳೆ. ಆದ್ರೂನು ನ್ಯೂಸ್ ಮಾಡೋರು ಇಲ್ಲೇ ಇದಾರಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆ ಮೀನಾ ಇದ್ದಾಳಲ್ಲಮ್ಮ, ಫುಲ್ ಫೈಟಿಂಗ್ ಸೀನ್ ನಡೆದಿದೆ ಅಂತ ಮನೋಜ ಕೇಳ್ತಾನೆ. ಅದಾ, ಅಯ್ಯೋ ಅಲ್ಲ ಅವಳಿಗೆ ಏನಕ್ ಬೇಕಿತ್ತಿದೆಲ್ಲ ಅಂತ ಶಾಂತಿ ಕೇಳ್ತಾಳೆ. ನಮ್ ಮನೆ ಮಾನ ಮರ್ಯಾದೆನ ಇಟ್ಕೆಲಿಟ್ಟು ಹರಾಜ್ ಮಾಡ್ಬಿಟ್ಲು. ಹಬ್ಬಬ್ಬಬ್ಬಾ, ಅದೇನ್ ಶೂರತ್ವ, ಅದೇನ್ ಪೌರತ್ವ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರಂಗನಾಥ್ ಬಂದು ಏನೋ ಅದು, ಯಾರ್ ಬಗ್ಗೆನೋ ಹೇಳ್ತಾ ಇದ್ದೀರಾ ಅಂತ ರಂಗನಾಥ್ ಕೇಳ್ತಾರೆ. ಹಾ ಅವಳೇನೆ ನಿನ್ ಫೇವ್ರೇಟು ಇದಾಳಲ್ಲ ಮೀನಾ ಅಂತ ಮನೋಜ್ ಹೇಳ್ತಾನೆ. ಈಗ ಏನಪ್ಪ ಮಾತಾಡೋದು, ಕಂಡವ್ರ ಮನೆ ಹೆಣ್ಮಗ್ಳು, ಸ್ವಂತ ತಮ್ಮನ ಹೆಂಡ್ತಿ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಕಣೋ. ಮೀನಾ ಅಂತ ಹೆಸರಿಟ್ ಕರಿ ಪರವಾಗಿಲ್ಲ, ಅದು ತಪ್ಪು ಅಲ್ಲ. ಅವಳ ಅಣ್ಣನ್ ಸ್ಥಾನದಲ್ಲಿ ನೀನ್ ಇದೀಯಾ, ಬಾಯಿಗ್ ಬಂದಂಗಿಲ್ಲ ಅವಳೆ ಇವಳೆ ಇದಾಳಲ್ಲ, ಹಂಗೆಲ್ಲ ಮಾತಾಡೋದು ಮರ್ಯಾದೆ ಅಲ್ಲ ಕಂದ ಅಂತ ರಂಗನಾಥ್ ಹೇಳ್ತಾರೆ. ಹೌದ್ರಿ ಕರೆಕ್ಟ್ ನೀವ್ ಹೇಳಿದ್ದು, ಹಾಗಾದ್ರೆ ಅವಳು ಮಾಡೋದೆಲ್ಲ ಮರ್ಯಾದೆ ಉಳ್ಸೋ ಕೆಲ್ಸನಾ? ಬೀದಿಯಲ್ಲಿ ನಿಂತ್ಕೊಂಡು ಜಗಳ ಮಾಡಿದಾಳೆ, ಇಟ್ಕೆ ತಗೊಂಡ್ ಹೊಡೆದಿದ್ದಾಳಂತೆ, ಪಾಪ ಯಾರೆತ್ ಮಗನೋ ಏನೋ, ಅವನ್ ಮುಖನೆಲ್ಲ ಚಟ್ನಿ ಮಾಡಿದಾಳೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಬಂದು ಚಪ್ಪಾಳೆ ಹೊಡಿತಾ ಇರ್ತಾನೆ. ಹಬ್ಬಬ್ಬಬ್ಬಾ, ಕಂಡವ್ರ ಮನೆ ಹುಡ್ಗಿಗೆ ಮುಖದ ಮೇಲೆ ಆಸಿಡ್ ಹಾಕ್ಬಿಡ್ತೀನಿ, ಅವಳ ಮುಖ ಸುಟ್ಟಾಕ್ಬಿಡ್ತೀನಿ ಅಂದವನು ಪಾಪ ಅವಳನ್ನ ಕಾಪಾಡ್ದವಳು ಸೇಫ್ ಆಗಿ ಕರ್ಕೊಂಡ್ ಬಂದವಳು ಇವಳು ಕೆಟ್ಟವಳು ಅಲ್ವಾ? ಮೀನಾ ಒಂದ್ ನಿಮಿಷ ಬರ್ತೀನಿರಮ್ಮ ಅಂತ ಹೇಳಿ ಸೂರ್ಯ ಒಳಗಡೆ ಹೋಗ್ತಾನೆ. ಅಲ್ಲಮ್ಮ ಮೀನಾ, ಮನೆಯಲ್ಲಿ ಶಾಂತಿ ಮೂರ್ತಿಯಾಗಿರ್ತೀಯ, ಅಲ್ಲೇನಮ್ಮ ಹಂಗ್ ಹೋರಾಡಿದ್ಯಾ? ಕೇಶವ ವಿಡಿಯೋ ಕಳ್ಸಿದ್ದ ನೋಡಿ ನಾನೇ ಒಂದ್ ಕ್ಷಣ ಶಾಕ್ ಆಗ್ಬಿಟ್ಟೆ ಅಂತ ರಂಗನಾಥ್ ಹೇಳ್ತಾರೆ. ಶ್ರುತಿ ಮನೇಲಿ ಇರ್ದೇ ಇರ್ಬೋದು ಮಾವ, ಆದ್ರೆ ಅವಳಿ ಮನೆಯವಳೇ ಅಲ್ಲ ಅಂತ ಹೇಳೋದಕ್ ಆಗಲ್ಲಲ್ವಾ? ಆ ಸಮಯದಲ್ಲಿ ನಾನು ಅವಳನ್ನ ಕಾಪಾಡ್ಬೇಕು ಅಂತ ಅನ್ನಿಸ್ತು, ಅದಾದ್ಮೇಲೆ ಏನಾಯ್ತಂತ ನನ್ಗೆ ಗೊತ್ತಿಲ್ಲ ಮಾವ ಅಂತ ಮೀನಾ ಹೇಳ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಮೀನಾಗೆ ದೃಷ್ಟಿ ತೆಗಿಯಕ್ಕೆ ಅಂತ ಬರ್ತಾನೆ. ರೀ ಏನ್ರಿ ಇದೆಲ್ಲ ಅಂತ ಮೀನಾ ಕೇಳ್ತಾಳೆ. ರೀ ಏನು ಅಂತ ಕೇಳ್ತಾ ಇದ್ದಲ್ಲ, ನೋಡಿಲಿ ದೃಷ್ಟಿ ತೆಗಿತೀನಿ ನಿನ್ಗೆ, ನೀನ್ ಮಾಡಿರೋ ಸಾಧನೆಗೆ ತಕ್ಕ ಮರ್ಯಾದೆ ಇದು, ಓಕೆನಾ ಅಂತ ಹೇಳಿ ಸೂರ್ಯ ದೃಷ್ಟಿ ತೆಗಿತಾನೆ. ಕತ್ತಿ ಹಿಡಿದಿರೋ ರಾಣಿ ಚೆನ್ನಮ್ಮ, ಒನಕೆ ಹಿಡಿದ ಓಬವ್ವ, ಅಬ್ಬರಿಸಿದ ಹಬ್ಬಕ್ಕ, ಕಬ್ಬಿರಿದ ಬಳ್ಳಾರಿ ಸಿದ್ದಮ್ಮ, ಇವ್ರೆಲ್ಲರ ಆಶೀರ್ವಾದನೂ ನಿನ್ ಮೇಲೆ ಇರ್ಲಿ ಅಂತ ನಾನ್ ನಿನ್ಗೆ ಆಶೀರ್ವಾದ ಮಾಡ್ತಾ ಇವತ್ತು ನಿನ್ಗೆ ಇಟ್ಕೆ ಮೀನಾ ಅಂತ ನಾಮಕರಣ ಮಾಡ್ತಾ ಇದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ಅದ್ಯಾವ್ದು ನಾನಲ್ಲ ರೀ, ನಾನು ಮೀನಾ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಏ ನನಗ್ ನೀನ್ ಮೀನಾನೇ ಕಣಮ್ಮ, ಆದ್ರೆ ಊರವ್ರ ಕಣ್ ಮುಂದೆ ನಿನ್ಗೆ ಒಂದ್ ಹೊಸ ಹೆಸರು ಬೇಡ್ವಾ? ಮೀನಾ ಒಂದ್ ಕೆಲ್ಸ ಮಾಡೋಣ, ಮನೇಲಿ ಕೋಲ್ಡು ಹೊರಗಡೆ ಸ್ಟೋನು ಇವೆರಡ್ನು ಸೇರ್ಸಿ ಸ್ಟೋನ್ ಕೋನ್ ವಾಸಿನಮ್ಮ ಅಂತ ನಾಮಕರಣ ಮಾಡ್ಬೇಡ, ಏನಂತೀಯ? ಹೆಂಗಿದೆಪ್ಪ ಹೆಸರು, ಚೆನ್ನಾಗಿದೆಯಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಪ್ಪ ತಂದೆ, ನಿನ್ ಹೆಂಡ್ತಿನ ನೀನು ಹೇಗ್ ಬೇಕಾದ್ರೂ ಕರ್ಕೋ, ಆದ್ರೆ ನಮ್ ಮುಂದೆ ಮಾತ್ರ ಮೀನಾ ಅಂತ ಕರಿ ಸಾಕು. ಅಂದಂಗೆ ಮೀನಾ, ನೀನು ಮದ್ವೆಗ್ ಮುಂಚೆ ಆ ಬಡ್ಡಿ ಮಾದೇಶಂಗೆ ಅವ್ನ್ ಕಾಲ್ ಮೇಲೆ ನೀನ್ ಸುತ್ಕೆ ಎತ್ತಾಕಿದಲ್ಲ, ಆಗ್ಲೇ ನಾನ್ ಅನ್ಕೊಂಡೆ ನಿಂಗೆ ಏನೋ ಬಾರಿ ಧೈರ್ಯ ಇದೆ ಅಂತ. ಆದ್ರೆ ನಮ್ಮನೇಲ್ ಮಾತ್ರ ಯಾಕೆ ಒಳ್ಳೆ ಸಾಧು ತರ ಮೂಗ್ ಪ್ರಾಣಿ ತರ ಇರ್ತಿಲ್ಲ ಯಾಕಮ್ಮ ಅಂತ ರಂಗನಾಥ್ ಕೇಳ್ತಾರೆ. ಅದಕ್ಕೇನೆ ಒಂದ್ ಲೋಡ್ ಇಟ್ಕೆನ ಪಾರ್ಸಲ್ ಹೇಳ್ಬಿಟ್ ಬಂದಿದ್ದೀನಿ, ಇವಾಗ್ಲೂ ಅವಾಗ್ಲೋ ಬಂದ್ಬಿಡುತ್ತೆ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ಯಾಕೆ ಒಂದ್ ಲೋಡ್ ಇಟ್ಕೆನ ಆರ್ಡರ್ ಮಾಡ್ಬಿಟ್ ಬಂದಿದ್ಯಾ ಅಂತ ಶಾಂತಿ ಹೇಳ್ತಾಳೆ. ಉಪಯೋಗ ಆಗ್ಲಿ ಅಂತ, ಯಾರಾದ್ರೂ ಏನಾದ್ರೂ ಅವಮಾನ ಮಾಡಿದ್ರೆ ಹಂಗಂಗೆ ಮುಖದ ಮೇಲೆ ಹಾಕ್ಬಿಡೋದಷ್ಟೇ, ಒಂದ್ ತಂದು ಹೊರ್ಗಡೆ ಇಟ್ಟಿದೀನಿ, ಬೇಕಂದ್ರೆ ಇವಳು ಬಂದು ಡೆಮೋ ತೋರಿಸ್ತಾಳೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯಯ್ಯೋ ಏನು ಬೇಡಪ್ಪ, ಮೊದ್ಲೇ ನೋಡಕ್ಕೆ ಬ್ಯಾಟ್ಸ್ಮನ್ ತರನೇ ಕಾಣ್ತಾ ಇದ್ದಾಳೆ, ಹೊಡ್ಗಿಡ್ದ್ ಬಿಟ್ಟಾಳ ಮೇಲೆ ಅಂತ ಶಾಂತಿ ಹೇಳ್ತಾರೆ. ಅದ್ ಸರಿ, ಶ್ರುತಿ ಅಲ್ಲಿದ್ದಾಳೆ ಅಂತ ನಿಂಗೆಂಗ್ ಗೊತ್ತಿತ್ತು ಮೀನಾ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಿ ಯಾರಿಗೋ ಹೂ ಕೊಡ್ಬೇಕಾಗಿತ್ತಂತೆ, ಅದಕ್ಕೆ ಹೋಗಿದ್ಲು, ಏನ್ ಇದ್ರಲ್ಲೂ ಡೌಟ ನಿನ್ಗೆ ಪೌಡ್ರಮ್ಮ ಅಂತ ಸೂರ್ಯ ಹೇಳ್ತಾನೆ. ಏಯ್ ನೀನ್ ಸುಮ್ನೆ ಇರೋ ರೋಹಿಣಿ, ನಡಿ ನಾವ್ ಹೋಗೋಣ ಅಂತ ಹೇಳಿ ಮನೋಜ ರೋಹಿಣಿ ಕರ್ಕೊಂಡ್ ಅಲ್ಲಿಂದ ಹೋಗ್ತಾನೆ. ಹೋಗ್ ಹೋಗು ಪಾಪ, ತುಂಬಾನೇ ಕೆಲ್ಸ ಮಾಡಿ ಬಂದ್ಬಿಟ್ಟಿದ್ಯಾ, ಸುಸ್ತಾಗಿರುತ್ತೆ, ಹೋಗು ಹೋಗ್ ರೆಸ್ಟ್ ಮಾಡೋಗು, ಬನ್ನಿ ನಾವು ಹೋಗೋಣ, ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಸೂರ್ಯ ಮೀನನ್ ಕರ್ಕೊಂಡ್ ಹೋಗ್ತಾನೆ. ಅಯ್ಯೋ ದೇವ್ರೆ, ತುಂಬಾ ಅಪಾಯಕಾರಿ ಮನುಷ್ಯ ಇವಳು, ಒಂದ್ ಲೋಟ ಕಾಫಿ ಇಸ್ಕೊಂಡ್ ಕುಡಿಯೋಣ ಅನ್ಕೊಂಡಿದ್ದೆ, ಬೇಡ ಬೇಡ ನಾನೇ ಮಾಡ್ಕೊಂಡ್ ಕುಡಿಯೋದು ಒಳ್ಳೇದು ಅಂತ ಶಾಂತಿ ಹೇಳ್ತಿರ್ತಾಳೆ. ಹೇಗೂ ನೀನ್ ಕಾಫಿ ಮಾಡ್ಕೊಳಕ್ ಹೋಗ್ತಾ ಇದೀಯಾ, ನಂಗೂ ಒಂದ್ ಅರ್ಧ ಲೋಟ ತಂದ್ಬಿಡೆ ಅಂತ ರಂಗನಾಥ್ ಹೇಳ್ತಾರೆ. ನನ್ ಮನ್ಸಲ್ಲಿ ಅನ್ಕೊಂಡಿದ್ದು ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ ಶಾಂತಿ ಹೇಳ್ತಾಳೆ. ನಿನ್ ಎಕ್ಸ್ಪ್ರೆಷನ್ ಅಲ್ಲೇ ನಂಗೆಲ್ಲ ಗೊತ್ತಾಗ್ಬಿಡತ್ ಕಣೆ, ಹಂಗ್ ಮಾಡ್ತೀಯ, ಬ್ರಿಲಿಯಂಟ್ ಆಕ್ಟರ್ಸ್ ಕಣೆ ನೀನು, ಹೆಂಡ್ತಿಯಾಗಿ ಸ್ವಲ್ಪ ತೊಂದ್ರೆ ಅಷ್ಟೇ, ಏ ಕಾಫಿ ತಗೊಂಡ್ ಬಾ ಆಮೇಲೆ ಮರ್ತ್ಬಿಟ್ಟಿಯಾ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ಬಗ್ಗೆ ಕೇಳ್ಕೊಂಡು ಎಲ್ರು ಶಾಂತಿ ಫೋನ್ ಮಾಡ್ತಾ ಇರ್ತಾಳೆ. ಮೀನಾನ ಅವಳ ಮನೇಲಿಲ್ಲ ಕಣೆ, ಆಮೇಲೆ ನಿನ್ಗೆ ಫೋನ್ ಮಾಡಕ್ ಹೇಳ್ತೀನಿ ನಾನು ಅಂತ ಹೇಳಿ ಶಾಂತಿ ಫೋನ್ ಕಟ್ ಮಾಡ್ತಾಳೆ. ಮತ್ತೆ ಇನ್ನೊಂದ್ ಫೋನ್ ಬರುತ್ತೆ. ಹೇಳೋ ಶಂಕರ, ಏನ್ ಸಮಾಚಾರ? ಹೌದು ಕಣೋ, ಬಾರ್ಸಿದಾಳೆ, ಏನ್ ಇವಾಗ? ನಾನ್ ತುಂಬಾ ಬ್ಯುಸಿ ಆಗಿದ್ದೀನಿ, ಆಮೇಲೆ ಮಾಡ್ತೀನಿ ಇಡು ಫೋನು ಅಂತ ಹೇಳಿ ಫೋನ್ ಕಟ್ ಮಾಡಿ. ಅಲ್ಲ ಇವ್ರಿಗೆಲ್ಲ ಮಾಡಕ್ ಕೆಲ್ಸ ಇಲ್ವಾ? ಎಲ್ಲ ಇವಳ ರಾತ್ರಿ ರಾತ್ರಿ ಸೆಲೆಬ್ರಿಟಿ ಆಗ್ಬಿಟ್ಟಿದಾಳಲ್ಲ, ಒಂದ್ ಇಟ್ಕೆ ತೆಗೆದು ಹೊಡ್ದಿದ್ಕೆ ಈ ರೇಂಜ್ ಅಂದ್ರೆ ನಾನ್ ದೊಡ್ಡ ಸೈಜ್ ಕಲ್ಲೇ ತಗೊಂಡೋಗ್ ಹಾಕ್ಬಿಡ್ತಾ ಇದ್ನಲ್ಲ, ಛೇ ಚಾನ್ಸ್ ಮಿಸ್ ಆಗೋಯ್ತು. ಎಲ್ರು ಅವಳಗ್ ಫೋನ್ ಮಾಡೋದ್ಲು ಬದ್ಲು ನನಗ್ ಫೋನ್ ಮಾಡಿ ತಲೆ ತಿಂತಾ ಇದಾರೆ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಇನ್ನೊಂದ್ ಫೋನ್ ಬರುತ್ತೆ. ಹಲೋ ಮೀನಾ ನನ್ ಸೊಸೆ, ಅವಳೇ ಕಲ್ ತಗೊಂಡ್ ಬಾರ್ಸಿರೋದು, ಅವಳಿಗೆ ನಾನು ಹೇಳ್ತೀನಿ, ಮತ್ತೆ ಯಾರು ನನ್ಗೆ ಫೋನ್ ಮಾಡ್ಬೇಡಿ, ನಾನು ತುಂಬಾ ಬ್ಯುಸಿ ಆಗಿದ್ದೀನಿ ಅಂತ ಶಾಂತಿ ಹೇಳ್ತಿರ್ತಾಳೆ. ನಾನು ಶ್ರುತಿ ಅವ್ರ ಅಮ್ಮ, ನಾನು ವಾಸುದೇವನ್ ಹೆಂಡ್ತಿ ಅಂತ ಶೀಲಾ ಹೇಳ್ತಾರೆ. ಓ ಹಲೋ ಹಲೋ ಬೀಗ್ರೆ, ಅದು ತಪ್ಪು ತಿಳ್ಕೊಬೇಡಿ, ಬೆಳಿಗ್ಗೆಯಿಂದ ಸಿಕ್ಕಾಬಟ್ಟೆ ಫೋನ್ ಬರ್ತಾಯ್ತಲ್ಲ ಅಂತ ಶಾಂತಿ ಹೇಳ್ತಾಳೆ. ಪರವಾಗಿಲ್ಲ, ಅರ್ಥ ಆಗುತ್ತೆ ಅಂತ ಶೀಲಾ ಹೇಳ್ತಾಳೆ. ಸದ್ಯ ಅರ್ಥ ಮಾಡ್ಕೊಂಡ್ರಲ್ಲ, ಸರಿ ಏನ್ ನಿರ್ಧಾರ ಮಾಡಿದೀರಾ ಅಂತ ಶಾಂತಿ ಕೇಳ್ತಾಳೆ. ನಿಮ್ ಮಾತ್ಗೆ ನಮ್ ಒಪ್ಪಿಗೆ ಇದೆ, ನೀವ್ ಹೇಳ್ದಂಗೆ ನಾನು ನಮ್ಮ ಯಜಮಾನ್ರು ಶ್ರುತಿ ಮತ್ತೆ ರವಿನ ನಿಮ್ ಮನೆಗ್ ಕರ್ಕೊಂಡ್ ಬಂದು ಒಪ್ಪಿಸ್ತೀವಿ ಅಂತ ಶೀಲಾ ಹೇಳ್ತಾರೆ. ಹಬ್ಬ, ಈಗ ನನ್ಗೆ ಅರ್ಧ ಲೀಟ್ರು ಹಾಲ್ ಕುಡ್ದಷ್ಟು ಸಂತೋಷ ಆಯ್ತು. ಸರಿ ಎಷ್ಟೊತ್ತು ಬರ್ತೀರಾ ಅಂತ ಶಾಂತಿ ಹೇಳ್ತಾಳೆ. ಬೆಳಿಗ್ಗೆ ಹತ್ ಗಂಟೆಗೆ ಬರ್ತೀವಿ, ಆದ್ರೆ ಒಂದ್ ನಿಮಿಷ, ನಾವು ಶ್ರುತಿನ ನಿಮ್ ಮನೆಗ್ ಕರ್ಕೊಂಡ್ ಬರ್ಬೇಕಂದ್ರೆ ಒಂದ್ ಕಂಡೀಷನ್ ಇದೆ. ನಾವು ಬರೋ ಟೈಮ್ಗೆ ನಿಮ್ ಮಗ ಸೂರ್ಯ ಮನೆಯಲ್ಲಿ ಇರ್ಬಾರ್ದು, ಅಲ್ಲಿ ನಮ್ಗೆ ಯಾವ ರೀತಿನೂ ಅವಮಾನ ಆಗ್ಬಾರ್ದು. ಇದಕ್ಕೆ ನೀವು ಒಪ್ಕೊಳ್ಳೋ ಆಗಿದ್ರೆ ಮಾತ್ರ ಶ್ರುತಿನ ನಾವು ನಿಮ್ ಮನೆಗ್ ಕರ್ಕೊಂಡ್ ಬರ್ತೀವಿ ಅಂತ ಶೀಲಾ ಹೇಳ್ತಾರೆ. ಆಯ್ತಾಯ್ತು, ಕರ್ಕೊಂಡ್ ಬನ್ನಿ, ಸೂರ್ಯ ಮನೇಲಿ ಇಲ್ದಿರೋ ತರ ನೋಡ್ಕೊಳ್ಳೋದು ನನ್ ಜವಾಬ್ದಾರಿ, ಸರಿ ಫೋನ್ ಇಡ್ತೀನಿ ಅಂತ ಹೇಳಿ ಶಾಂತಿ ಫೋನ್ ಕಟ್ ಮಾಡ್ತಾಳೆ. ಅಯ್ಯೋ ದೇವ್ರೆ, ಹೀಗೆ ಇವನ್ನ ಏನ್ ಹೇಳಿ ಕಳ್ಸೋದ್ ನಾನು? ರವಿಗೆ ಹುಡ್ಗಿ ನೋಡಕ್ ಬರ್ತಿದಾರೆ ಅಂತ ಹೇಳ್ದಾಗ ಹಠ ಮಾಡಿ ಮನೇಲೆ ಕೂತ್ಬಿಟ್ಟು ಅವತಾರ ಮಾಡ್ದ. ಹಾಗೆ ಏನಾದ್ರೂ ನಾಳೆನೂ ಮಾಡ್ಬಿಟ್ರೆ ಏನಪ್ಪಾ ಮಾಡೋದು? ನೋನು ಹಾಗಾಗಾಗ್ ಬಿಡ್ಬಾರ್ದು ಸಕ್ರೆ, ಬುದ್ಧಿ ಉಪಯೋಗಿಸು, ಏನಾದ್ರೂ ಮಾಡ್ಬೇಕು ಅಂತ ಶಾಂತಿ ಯೋಚನೆ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ನಲ್ಲಿ ಮೀನಾ ರಂಗೋಲಿ ಹಾಕ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬಂದು, ಏನಮ್ಮ ಇದು ಬೆಳಿಗ್ಗೆ ಬೆಳಿಗ್ಗೆನೆ welcome board ಎಲ್ಲ ದೊಡ್ಡದಾಗ ಹಾಕಿದ್ಯಾ, ಯಾರನ್ನ welcome ಮಾಡಕು ಅಂತ ಸೂರ್ಯ ಕೇಳ್ತಾನೆ. ಯಾರ್ಗೆ ಅಂದ್ರೆ ಸೂರ್ಯನ್ ಕಿರಣಕ್ಕೆ ಅನ್ಕೊಳ್ಳಿ, ತುಳಸಿ ಗಾಳಿಗೆ ಅನ್ಕೊಳ್ಳಿ, ಅಥವಾ ಗ್ರಹಗಳ ಪ್ರಭಾವಕ್ಕೆ ಅನ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ನೀನು ನಾನ್ ನಾರ್ಮಲ್ ಮನ್ಸಿ ಅಂತ ಅನ್ಕೊಂಡಿರ್ತೀನಲ್ಲ ನಾನು, ಅದು ನನ್ ತಪ್ಪು. ಅವಾಗವಾಗ ಅಣ್ಣಮ್ ದೇವ್ರು ಮೈ ಮೇಲ್ ಬಂದಂಗ್ ಆಡ್ತಾ ಇರ್ತೀಯ. ಲೇ ಇವಾಗ ಏನ್ ನೀನು ರಂಗೋಲಿ ಬಿಡ್ಸ್ಕೊಂಡೇ ಕುಂತಿರ್ತೀಯ, ಇಲ್ಲ ತಿಂಡಿ ಬಡ್ಸಿ ನನ್ನ ಕೆಲ್ಸಕ್ಕೆ ಕಳಿಸ್ತೀಯ ಅಂತ ಸೂರ್ಯ ಹೇಳ್ತಾನೆ. ನೀವು ಹೋಗಿ ಸ್ನಾನ ಮಾಡಿ ರೆಡಿಯಾಗಿ, ಅಷ್ಟರಲ್ಲಿ ತಿಂಡಿ ರೆಡಿಯಾಗಿರುತ್ತೆ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ಬೇಗ ಬಾ, ಲೇಟ್ ಮಾಡ್ಬೇಡ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಏನೇ ಇದು, ಏನೇ ಮಾಡ್ತಾ ಇದೀಯ ನೀನು? ನಾನು ಹೇಳಿದ್ದೇನು, ನೀನ್ ಮಾಡ್ತಾ ಇರೋದೇನು ಅಂತ ಶಾಂತಿ ಕೇಳ್ತಾಳೆ. ಏನತ್ತೆ ಅಂತ ಮೀನಾ ಹೇಳ್ತಾಳೆ. ರವಿ ಶ್ರುತಿ ಬರ್ತಾ ಇದಾರೆ, ಕೇಸರಿ ಬಾತ್ ಮಾಡು ಅಂತ ಹೇಳ್ದೆ ತಾನೆ ನಾನ್ ನಿನ್ಗೆ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ಮಾಡ್ತೀನಿ, ಈಗ್ಲೇ ಮಾಡಿಟ್ರೆ ಹಾರೋಗುತ್ತೆ ಅಂತ ಮೀನಾ ಹೇಳ್ತಾಳೆ. ಬಾ, ಈ ಸಮಜಾಯಿಸಿಗೇನು ಕಡಿಮೆ ಇಲ್ಲ, ನಾನ್ ಹೇಳದ್ನ ಕೇಳಿಸ್ಕೊ. ರವೆನ ಚೆನ್ನಾಗ್ ಉರಿಬೇಕು, ಚಕ್ರನ ಚೆನ್ನಾಗ್ ಸುರಿಬೇಕು, ಗೋಡಂಬಿ ದ್ರಾಕ್ಷಿನ ಕೈಯಲ್ಲಿ ಹಾಕೋದಲ್ಲ, ಕವರಲ್ಲಿ ಇರೋದ್ನೆಲ್ಲ ಹಾಕ್ಬಿಡು. ಹೇಗಿದ್ರು ನಿನ್ ಗಂಡ ದುಡಿತಾ ಇದಾನಲ್ಲ, ಮತ್ತೆ ಹೇಳಿ ಅವನ ಹತ್ರ ತರ್ಸ್ಕೊಂಡ್ರೆ ಆಯ್ತು. ಏನ್ ನೋಡ್ತಾ ಇದೀಯಾ, ಬೇಗ ಮಾಡು ಅಂತ ಶಾಂತಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಹಾಗೆ ಬರ್ತಾ ಶಾಂತಿ ರಂಗನಾಥ್ಗೆ ಡಿಕ್ಕಿ ಹೊಡಿತಾಳೆ. ಏನೇ ಟ್ರೈನೇ ಬಂದ್ ಗುದ್ದುದಂಗ್ ಆಗೋಯ್ತಲ್ಲೇ. ಅಲ್ಲ ಕಣೆ, ಹೆಂಡತಿಯಿಂದ ಬೆಳಿಗ್ಗೆ ಬೆಳಿಗ್ಗೆನೆ ಆಕ್ಸಿಡೆಂಟ್ ಅಂತ ದಿನ ಭವಿಷ್ಯದಲ್ಲಿ ಬರ್ದ್ಬಿಟ್ಟಿತ್ತು ಕಣೆ, ಅದಿವತ್ತು ನಿಜಾನೇ ಆಗೋಯ್ತು ಅಂತ ರಂಗನಾಥ್ ಹೇಳ್ತಾರೆ. ನೋವಾಯ್ತೇನ್ರಿ, ಬಾಮಚ್ಲೇನ್ರಿ ಅಂತ ಶಾಂತಿ ಕೇಳ್ತಿರ್ತಾಳೆ. ಪರವಾಗಿಲ್ಲ ಪರವಾಗಿಲ್ಲ, ಹಾಗೆ ಸವರ್ತಾ ಇರು, ಹಾಗೆ ಬೆನ್ನು ಕೂಡ ಸವರ್ಬಿಡು, ಸ್ವಲ್ಪ ಸಮಾಧಾನ ಆದ್ರೂ ಆಗುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಏನ್ರಿ ಆಗಿದೆ ನಿಮ್ಗೆ? ಅರವತ್ತು ಹೋಗು ಅಂತಿದೆ, ಎಪ್ಪತ್ತು ಬಾಬಾ ಅಂತಿದೆ, ಏನೋ ಈಗ ಹದ್ನಾರು ತುಂಬಿ ಹದಿನೇಳಕ್ ಬಿದ್ದವ್ರ ತರ ಆಡ್ಬೇಡಿ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಕಣೆ, ಏನ್ ಹಿಂಗನ್ಬಿಟ್ಟೆ? ಆ ದೇವ್ರು ನನ್ಗೆ ಶುಗರ್ ಕೊಡೋದ್ರ ಜೊತೆಗೆ ಪೆಪ್ಪರ್ ಸಾಲ್ಟ್ ಎಲ್ಲಾನು ಮಿಕ್ಸ್ ಮಾಡಿ ಇಳಿಸ್ಬಿಟ್ಟಿದಾನೆ, ಅದಕ್ಕೆ ಹಂಗ ಅನ್ನಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅಯ್ಯೋ, ಏನ್ರಿ ಆಯ್ತು ನಿಮ್ಗೆ ಅಂತ ಶಾಂತಿ ಕೇಳ್ತಾಳೆ. ಒಳ್ಳೆ ಚೆನ್ನಾಗ್ ಹೇಳ್ದೆ. ಅಲ್ಲ ಕಣೆ, ನಿನ್ನತ್ರ ತಮಾಷೆ ಮಾಡ್ದೆ, ಪಕ್ಕದ ಮನೆ ಹತ್ರ ತಮಾಷೆ ಮಾಡ್ಲಾ? ಚೆನ್ನಾಗ್ ಹೇಳ್ದೆ ನೀನು. ಅಯ್ಯೋ ನಿನ್ನ ಹೋಗು, ಏನ್ ಹೇಳ್ದೆ ಅಂತದ್ ಏನ್ ಬಾರ್ದು, ಏನ್ ಹೇಳ್ದೆ ಹೇಳು. ಅದೆಲ್ಲ ಇರ್ಲಿ, ನೀನೇ ನಿಂಗೆ ಗಡ್ಬಿಡಿಯಾಗಿ ಆತಾತ್ರವಾಗಿ ನುಕ್ಕೊಂಡ್ ಹೋಗ್ತಾ ಇದ್ದಿಲ್ಲ ಏನು ಅಂತ ರಂಗನಾಥ್ ಕೇಳ್ತಾರೆ. ಅಯ್ಯೋ ಏನಿಲ್ಲಪ್ಪ, ಏನು ಇಲ್ಲ, ಸುಮ್ನೆ ಹೀಗೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಸುಮ್ನೆ ಹೀಗೆ ಅಂದ್ರೆ ಏನೋ ಇದೆ ಅಂತ ಅರ್ಥ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಆತರ ಎಲ್ಲ ಏನು ಇಲ್ಲ, ನೀವು ಹೋಗಿಪ್ಪ ಹೋಗಿ ಪೇಪರ್ ಓದಿ ಅಂತ ಶಾಂತಿ ಹೇಳ್ತಾಳೆ. ಮೀನಿನ ಹೆಜ್ಜೆ ಕಂಡಿಡಿಬೋದು, ಆದ್ರೆ ಹೆಂಗಸ್ರು ಮನ್ಸಿನಲ್ಲಿ ಇರೋದನ್ನ ಕಂಡಿಡಿಯಕ್ಕಾಗಲ್ಲ. ಏನೋ ಮಾಡು ಮಾಡು, ನಿಂದೆ ತಾನೇ ಈ ಮನೆ ಅಂತ ರಂಗನಾಥ್ ಹೇಳ್ತಾ ಇರ್ತಾರೆ. ಶಾಂತಿ ಸೂರ್ಯನ ನೋಡಿ, ಅಯ್ಯಯ್ಯೋ ಇವ್ ನಿನ್ನ ಮನೇಲೇ ಇದಾನ, ಅವ್ರು ಬಂದಾಗ ಇವ್ನ್ ಮನೇಲಿ ಇರ್ಬಾರ್ದು ಅಂತ ಕಂಡೀಷನ್ ಬೇರೆ ಹಾಕಿದ್ದಾರೆ, ಏನ್ ಮಾಡೋದೀಗ ಅಂತ ಶಾಂತಿ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.